ದೋಣಿ ರೋಡಲ್ಲಿ ಬಂದಿದೆ. ನೀರಲ್ಲಿ, ನದಿಯಲ್ಲಿ ಇರಬೇಕಿತ್ತು, ರೋಡಿಗೆ ಬಂದಿದೆ. ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ನಾನು ಮಂಗಳೂರಿಂದ ಮಾತಾಡ್ತಾ ಇದ್ದೇನೆ. ನಮ್ಮ journey with Raviraj YouTube ಚಾನಲಿಂದ. ಇವತ್ತು ಮಂಗಳೂರಲ್ಲಿ ಮಳೆ ಬಂದಿದೆ, ತುಂಬ ಮಳೆ, ಹಾಗೆಯೇ ನೆರೆ ಬಂದಿದೆ, ಎಲ್ಲ ಕಡೆ ಬ್ಲಾಕ್ ಆಗಿದೆ. ಬ್ಲಾಕ್ ಮಾತ್ರ ಅಲ್ಲ, ನೀರು ಬಂದಿದೆ, ನಮ್ಮ ಕಾರ್ ಬ್ಲಾಕ್ ಆಗಿದೆ. ದೊಡ್ಡ ಸಮಸ್ಯೆ. ಡ್ಯಾಮ್ರವರು ನಮಗೆ ಇನ್ಫಾರ್ಮೇ ಮಾಡಲಿಲ್ಲ. ಎಲ್ಲ ಕಡೆ ನೀರು ನೋಡಿ, ಎಲ್ಲ ನೀವು ನೋಡಿದರೆ ನೀರೇ ನೀರು. ದೋಣಿ ಇದೆ, ದೋಣಿ. ಇಲ್ಲೂ ಕೂಡ ನೀರು ಹೋಗಿದೆ ಇವರ ಮನೆಯ ಒಳಗಡೆ, ನಮ್ಮ ನೆರೆಯ ಮನೆ. ಇಲ್ಲೊಂದು ದೋಣಿ, ಇಲ್ಲಿ ನೋಡಿ ದೋಣಿ ಮುಳುಗಿದೆ. ದೋಣಿ ರೋಡಲ್ಲಿ ಬಂದಿದೆ. ನೀರಲ್ಲಿ, ನದಿಯಲ್ಲಿ ಇರಬೇಕಿತ್ತು, ರೋಡಿಗೆ ಬಂದಿದೆ. ನಿಮ್ಮ ಹೇಗೆ ಎಕ್ಸ್ಪೀರಿಯನ್ಸ್, ಅನುಭವ ಹೇಗೆ ನೀರಲ್ಲಿ? ಅನುಭವ ಹೇಳಿ.
ನಮ್ಮ ಅನುಭವ, ಮೊದಲು ರೋಡ್ ಮಾಡಿ.
ರೋಡ್ ಮಾಡಿ, ರೋಡಲ್ಲಿ ನೀವು ದೋಣಿ ತರ್ತಾ ಇದ್ದೀರಿ.
ರೋಡ್ ಇಲ್ಲದೆ ನೀವು
ರೋಡಲ್ಲಿ ಇವರು ದೋಣಿ ತಂದಿದ್ದಾರೆ. ನಮ್ಮ ಅಶೋಕ್ ರವರು MRPL ಅಲ್ಲಿ ದೊಡ್ಡ ಹುದ್ದೆಯಲ್ಲಿ ಇರುವವರು ಇವತ್ತು ದೋಣಿಯಲ್ಲಿ ಹೋಗ್ತಾ ಇದ್ದಾರೆ. ಇವರು ನೋಡಿ ದೋಣಿ, ದೋಣಿ. ಇವರು ಥಿಂಗ್ಸ್ ಎಲ್ಲ ನೀರು, ದುಕಾನ್ ಕಾ ಚೀಸ್. ಹೇಗೆ, ಶಾಲೆ ಇಲ್ವಾ ನಿನಗೆ? ಶಾಲೆ ಇಲ್ವಾ? ಹೇಗೆ ಹೇಗೆ ಅನುಭವ ಹೇಗೆ ಆಗ್ತದೆ ರಜೆ? ಖುಷಿಯಾ? ನೀರು ಜಾಸ್ತಿ ಆಗ್ಬೇಕಾ, ಕಡಿಮೆ ಆಗ್ಬೇಕಾ? ಯಾಕೆ? ಮತ್ತೆ ಮನೆಯಲ್ಲಿ ಮನೆ ಕೊಚ್ಚಿ ಹೋದ್ರೆ ಎಂತ ಮಾಡ್ತಿ? ಮನೆ ಹೋದ್ರೆ ಹೋಗುತ್ತದೆಲ್ಲ.
ಮೊಬೈಲ್ ನನಗೆ ಸಿಕ್ಕಿದ್ದು ಈಗ ನೋಡಿ ಪಟ ತೆಗೆಯುದು.
ಹೌದೌದು, ನಾನು ವಿಡಿಯೋ ಮಾಡುದು, ಪಟ ಅಲ್ಲ. ನೋಡಿ, ದೋಣಿಯಲ್ಲಿ ಹೋಗ್ತಾ ಇದ್ದಾರೆ ಇವರು. ದೋಣಿಯಲ್ಲಿ ಇವರದ್ದು ಪಯಣ. ಇವರೆಲ್ಲ ಬೇರೆಯವರು ಊರಿನಿಂದ ಬಂದಿದ್ದಾರೆ ನಮ್ಮ ಹೆಲ್ಪ್ ಮಾಡಲಿಕ್ಕೆ.
ಇಲ್ಲೆಲ್ಲ ನೀರು ಫಸ್ಟ್ ಟೈಮ್ ಇಷ್ಟು ಬರುವುದು. ರೋಡ್ ಎಲ್ಲಿದೆ ಅಂತ ಗೊತ್ತಾಗುದಿಲ್ಲ. ರೋಡ್ ಉದ್ದಕ್ಕೆ ನೀರು. ಸಂಗ್ ಕನ್ನಡ ಅಂತ.
ಇಲ್ಲಿ ತುಂಬಾ ನೀರಿದೆ. ನನಗೆ ತುಂಬಾ ಬೇಜಾರ, ಬಟ್ ಖುಷಿ ಆಗ್ತಿದೆ.
ಯಾಕೆ ಖುಷಿ?
ಯಾಕಂದ್ರೆ ಆಟ ಆಡಬಹುದು.
ಆಟ ಆಡಬಹುದು. ಮತ್ತೆ ನಾವು ಕೊಚ್ಚಿಕೊಂಡು ಹೋದ್ರೆ ಎಂತ ಮಾಡುದು?
ಕೊಚ್ಕೊಂಡು ಹೋದ್ರೆ ಎಂತ ಮಾಡೋಕೆ ಆಗುದಿಲ್ಲ.
ಹೌದಾ?
ಆಟ ಆಡೋದು ಅಷ್ಟೇ.
ಆಟ ಆಡುದು. ಮತ್ತೆ ಇವನಿಗೆ ಹೇಗೆ ಆಗ್ತದೆ?
ಎಷ್ಟು ನಮ್ಮ ಹೆಸರು?
ಹೇಗೆ ಅನುಭವ ಹೇಗೆ ಆಗ್ತದೆ ಹೇಳು. ಅವನು ಮಾತಾಡುದಿಲ್ಲ, ಅವನಿಗೆ ಭಾರಿ ಖುಷಿ ರಜೆ.
ಬಾಯ್.
ಆ, ಎಲ್ಲಿ ಹೋಗ್ತಿ ಇವಾಗ?
ಇಲ್ಲಿ ಆಟ ಆಡೋದು, ಇಲ್ಲಿ ಬೋಟ್ ಬರ್ತದೆ, ಬೋಟ್.
ಹೌದಾ? Okay okay. ಈಗ ಮಮ್ಮಿ ಅವರು ಹೋದ್ರೆ ಎಂತ ಮಾಡ್ತಿ ನೀರಲ್ಲಿ? ಹಾ? ಅವರಿಗೆ ಈಜಲಿಕ್ಕೆ ಬರುದಿಲ್ಲ ಅಲ್ಲ ನಿನ್ನ ಮಮ್ಮಿಗೆ?
ಅದು ಗೊತ್ತಿಲ್ಲ.
ನಿಮ್ಮ ಕಾರೆಲ್ಲ ಎಲ್ಲಿ ಕೊಂಡೋಗಿದ್ದಾರೆ?
ಕಾರು ಅದೆಲ್ಲ ಚರ್ಚಲ್ಲಿ ಕೊಂಡು.
ನನ್ನ ಕಾರು ನೋಡಿ, ಇಲ್ಲಿ ಮುಳುಗಿ ಹೋಗ್ತಾ ಇದೆ. ಹಾ, ನನ್ನ ಕಾರು, ನಮ್ಮ ಮನೆ ಒಳಗಡೆ ಎಲ್ಲ ನೀರು ಬಂದಿದೆ. ಎಲ್ಲ ನಮ್ಮ ನೀರು ಮನೆ ಒಳಗಡೆ. ಫ್ರೆಂಡ್ಸ್ ನೋಡಿ, ಮನೆ ಒಳಗಡೆ ನೀರು ಬಂದಿದೆ. ಇವಾಗ ಕಾರಿದ್ದೇ ಟೆನ್ಷನ್, ಕಾರು ಕೊಚ್ಚಿಕೊಂಡು ಹೋಗಬಹುದಂತ ನೀರಲ್ಲಿ. ಮಳೆ ಜೋರಾಗ್ತಾ ಇದೆ, ನೀರು ಕಡಿಮೆ ಆಗ್ತಾ ಇಲ್ಲ. ಇದು ನಮ್ಮ ಮನೆ, ಇಲ್ಲಿ ತನಕ ನೀರು ಬಂದಿದೆ. ಪಾಪ ಬೆಕ್ಕುಗಳು. ನಮ್ಮ ಸ್ಕೂಟಿ ಎಲ್ಲ ಮನೆ ಒಳಗಡೆ ಇಟ್ಟಿದ್ದೇವೆ. ನೋಡಿ, ಮಳೆ ನೋಡಿ ಹೇಗೆ ಬರ್ತಾ ಇದೆ ಅಂತ. ಫಸ್ಟ್ ಟೈಮ್ ಇಷ್ಟು ನೀರು ಬರುವುದು ನನ್ನ ಮನೆಯಲ್ಲಿ. ಫಸ್ಟ್ ಟೈಮ್ ಇಷ್ಟು ನೀರು ಬರುವುದು. ಇಷ್ಟರವರೆಗೆ ಬರಲೇ ಇಲ್ಲ. ಎಲ್ಲ ಇಲ್ಲಿ ಕೊಚ್ಚಿ ಹೋಗಿದೆ. ಹಿಂದ್ಗಡೆ ನೋಡಿ ಏನಾಗಿದೆ ಅಂತ ನೋಡಿ. ಎಲ್ಲ ನೀರು ಹಿಂದ್ಗಡೆ ನೋಡಿ, ಎಲ್ಲ ನೀರು, ಹಿಂದ್ಗಡೆ ನೀರು ಬಂದಿದೆ. ಪಾಪ ಜನಗಳು ಹೋಗ್ತಾ ಇದ್ದಾರೆ ಆ ಕಡೆ ಈ ಕಡೆ. ಮಕ್ಕಳಿಗೆ ಭಾರಿ ಖುಷಿ ನೀರಲ್ಲಿ ಆಟ ಆಡಲಿಕ್ಕೆ. ಮಕ್ಕಳಿಗಂತೂ ಭಾರಿ ಖುಷಿ. ಇಲ್ಲಿ ನೋಡಿ ನೀರು. ಈ ಮಕ್ಕಳು ನೋಡಿ, ಏನು ತಂದ್ಯಾ? ಇಲ್ಲಿ ನೋಡಿ, ಮಕ್ಕಳು ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಫುಲ್ ನೀರು ಬಂದಿದೆ. ಎಲ್ಲ ನದಿದ್ದು, ಡ್ಯಾಮಿದ್ದು ನೀರು ಬಿಟ್ಟಿದ್ದಾರೆ. ಇಲ್ಲಿ ಇವರಿಗೆ ಭಾರಿ ಖುಷಿ ಆಟ ಆಡಿ. ಇವನು ಇವಾಗ ಮುಳುಗ್ತಾನೆ ನೀರಲ್ಲಿ. ಇವನು ನೋಡಿ, ನಮ್ಮ ಹುಡುಗ, ಅವರಿಗೆ ಭಾರಿ ಖುಷಿ ಆಯಿತು. ಈ ಕಡೆ ಎಲ್ಲ ನೀರು, ಡ್ಯಾಮಿದ್ದು ನೀರು ಬಿಟ್ಟಿದ್ದಾರೆ. ಮೇಯ್ನ್ ಪ್ರಾಬ್ಲಮ್ ಡ್ಯಾಮಿದ್ದು ನೀರು. ಡ್ಯಾಮಿದ್ದು ನೀರು ಬಿಟ್ಟರು, ಎಲ್ಲ ಕಡೆ ನೀರು ಬಂತು. ಇನ್ನು ಹೆದರಿಕೆ ಆಗ್ತಾ ಉಂಟು, ಮೇಲೆ ಬರ್ತದೆ ಅಂತ. ನೋಡಿ, ಇದು NDRF team ಇದ್ದು ಬೋಟ್ ತಂದಿದ್ದಾರೆ, ಕೊಂಡೋಗ್ತಾ ಇದ್ದಾರೆ. ಬೋಟ್, ಬೋಟ್, ಬೋಟ್ ಅಂತ ಹೇಳ್ತಾ ಇದ್ದಾರೆ. ಹೋಗ್ತಾ ಇದೆ ಬೋಟ್, ಜನಗಳಿಗೆ ಸೇವೆ ನೀಡ್ತಾ ಇದ್ದಾರೆ. ನೀರು ಜಾಸ್ತಿ ಆಗ್ತಾ ಇದೆ.
ಮಂಗಳೂರು ನೀರಲ್ಲಿ ಮುಳುಗ್ತಾ ಇದೆ. ಇದು ಹೀಗೇನೆ ಮಳೆ ಬಂದರೆ ಖಂಡಿತ ನಾವು ಮುಳುಗ್ತೇವೆ. ಇದೊಂದು ದೊಡ್ಡ ಸಮಸ್ಯೆ. ಜನಗಳು ಹೋಗ್ತಾ ಇದ್ದಾರೆ ನೋಡಿ, ಎಷ್ಟು ಕಷ್ಟಪಟ್ಟು, ಎಷ್ಟು ನೀರುಂಟು ನೋಡಿ. ಅವರ ಸೊಂಟದ ಮೇಲೆ ನೀರು ಬಂದಿದೆ. ತೆಂಗಿನಕಾಯಿ ಎಲ್ಲ ನೀರಲ್ಲಿ ಹೋಗಿದೆ. कहाँ गया? हाँ, पानी है ना बहुत। आप डूब जाएगा, मत जाओ। हाँ, ನೋಡಿ, ಎಲ್ಲ ನೀರು, ಎಷ್ಟು ನೀರಿದೆ ನೋಡಿ. ನೋಡಿ, ನೀರಿನ ಸಮಸ್ಯೆ ನೋಡಿ, ಮಳೆಯ ನೀರು ನೋಡಿ. ಜನಗಳು ಅಲ್ಲಿ ನೋಡಿ, ನಿಮಗೆ ಝೂಮ್ ಮಾಡ್ತೀನಿ ಬೇಕಿದ್ರೆ ನೋಡಿ. ಅವನು ಹೇಗೆ ಹೋಗ್ತಾನೆ ಪಾಪ. ಇನ್ನು ಸಹ ರಾತ್ರಿ ಜಾಸ್ತಿ ನೀರು ಬರುವ ಚಾನ್ಸಸ್ ಇದೆ, ಮತ್ತೆ ಗೊತ್ತಿಲ್ಲ. ಇನ್ನು ಡ್ಯಾಮಿದು ನೀರು ಬಿಟ್ಟರೆ ನಾವು ಊರು ಬಿಟ್ಟು ಹೋಗ್ಬೇಕಾಗ್ಬಹುದು. ಎಲ್ಲ ಕಡೆ ನೀರಿದ್ದೇ ನೀರು. ನಮ್ಮ ಮನೆ, ನಮ್ಮ ಬ್ರದರ್ನ ಮನೆ ನೀರಲ್ಲಿ ಮುಳುಗಿ, ಇನ್ನು ಸ್ವಲ್ಪ ಇದೆ ನೀರಲ್ಲಿ ಮುಳುಗ್ಲಿಕ್ಕೆ. ಹೋಪ್ ಇದು ನೀರಲ್ಲಿ ಮುಳುಗುದಿಲ್ಲ ಅಂತ. ಇವರೆಲ್ಲ ಎನ್ ಟೀಮ್ ಬಂದಿದೆ, ರೆಸ್ಕ್ಯೂ ಟೀಮ್. ಇಲ್ಲೆಲ್ಲ ರೆಸ್ಕ್ಯೂ ಟೀಮ್. ರೆಸ್ಕ್ಯೂ ಟೀಮ್ ಬಂದಿದೆ. ಎಲ್ಲ ನೀರು, ಎಲ್ಲ ಕಡೆ ನೀರೇ. ಭಾರಿ ಒಂದು ಬೇಜಾರಾಗುವ ಸಂಗತಿ. ಇದು ನಂದು ತೋಟ ಇತ್ತು, ಇವಾಗ ಎಲ್ಲ ಹೋಗಿದೆ ತೋಟ. ನೋಡಿ ಹೇಗೆ ಆಗಿದೆ ಅಂತ. ಇಲ್ಲಿ ನೋಡಿ, ಈ ಮನೆಯಲ್ಲಿ ಸಹ ನೀರು, ಈ ಮನೆಯಲ್ಲಿ ಸಹ ನೀರು ಬಂದಿದೆ. ಇದು ಹೇಗೆ ನೀರು ಬರಲಿಕ್ಕೆ ಕಾರಣ ಯಾಕೆಂದರೆ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಹಾಗೆಯೇ ಡ್ಯಾಮಿದ್ದು ನೀರು ಬಿಟ್ಟಿದ್ದಾರೆ. ದೊಡ್ಡ ಸಮಸ್ಯೆ ಏನಂದರೆ ಜನಗಳಿಗೆ ಇನ್ಫಾರ್ಮ್ ಮಾಡಲೇ ಇಲ್ಲ ಡ್ಯಾಮಿದ್ದು ನೀರು ಬಿಡುವಾಗ. ನನ್ನ ಕಾರು ಸಹ ಬಾಕಿ ಆಯಿತು, ತುಂಬ ವೆಹಿಕಲ್ಸ್ ಬಾಕಿ ಆಗಿದೆ. ಏನು ಮಾಡಲಿಕ್ಕೆ ಸಹ ಆಗುದಿಲ್ಲ, ಅವರವರ ಕಷ್ಟಗಳು. ಡ್ಯಾಮಿದು ನೀರು ಬಿಡಲೇಬೇಕಾಗ್ತದೆ. ಆದರೆ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಇನ್ನೂ ಸಹ ಒಳ್ಳೆದಿತ್ತಂತ ನನ್ನ ಭಾವನೆ. ನೋಡಿ ಎಷ್ಟು ನೀರು ಬಂದಿದೆ. ಎಲ್ಲ ನಮ್ಮ ನಾಟಿ ಮಾಡಿದ ಗದ್ದೆಗಳು ಎಲ್ಲ ನೀರಲ್ಲಿ ಮುಳುಗಿ ಹೋಗಿವೆ. ಪಾಪ ರೈತರು ಪಾಪ ನಾಟಿ ಮಾಡಿದ್ದು, ನಾವೆಲ್ಲ ನಾಟಿ ಮಾಡಿದ್ದು ಎಲ್ಲ ಗದ್ದೆಗಳು ನೀರಲ್ಲಿ ಮುಳುಗಿದೆ. ನಾಟಿ ಮಾಡಿದ್ದು ವೇಸ್ಟ್ ಆಗಬಹುದು, ಎಷ್ಟೋ ಲಾಸ್ ಆಗ್ತದೆ ನಮಗೆ ರೈತರಿಗೆ. ಮಕ್ಕಳಿಗಂತೂ ಖುಷಿ, ಯಾಕೆಂದರೆ ರಜೆ, ಅವರಿಗೆ ಆಟ ಆಡ್ಲಿಕ್ಕೆ ಖುಷಿ ಆಗ್ತದೆ. ಇಲ್ಲೆಲ್ಲ ನೀರು ಎಲ್ಲ ಸರೌಂಡ್ ಆಗಿದೆ ನೋಡಿ, ಹೇಗೆ ನೀರು ಬಂದಿದೆ ಅಂತ.
ಪಾಪ ಕೊಂಡೋಗ್ತಾ ಇದ್ದಾರೆ ದೋಣಿ. NDRF team ದೋಣಿ ಕೊಂಡೋಗ್ತಾ ಇದ್ದಾರೆ ನೋಡಿ. ತೋರಿಸ್ತೇನೆ ಹತ್ತಿರದಿಂದ ನೋಡಿ. ಇದೆಲ್ಲ ಮನೆ ಮುಳುಗಿ ಹೋಗಿದೆ. ಇಲ್ಲಿ ನೋಡಿ ಮನೆ. ಇವರು ನೋಡಿ, ಮನೆಯಿಂದ ಹೊರಗಡೆ ಬಂದು ಕಷ್ಟಪಡ್ತಾ ಇದ್ದಾರೆ. ಹಾಗೆ ನೀವು ಟೀಮ್ ನೋಡಿ, ಹೇಗೆ ಕಷ್ಟಪಡ್ತಾ ಇದೆ ಅಂತ ನೋಡಿ, ನೋಡಿ, ನೋಡಿ ಹೇಗೆ ಕಷ್ಟಪಡು. ನಮ್ಮ ಇದು ಚರ್ಚ್, ಚರ್ಚಲ್ಲಿ ಸಹ ನೀರು. ಟೀಮ್ ನೋಡಿ, ಇದು ರೆಸ್ಕ್ಯೂ ಟೀಮ್. ಮಳೆಗೆ ಇದೆಲ್ಲ ನೀರು, ಇದೆಲ್ಲ ನೀರು. ಅಲ್ಲೆಲ್ಲ ಜನಗಳು ಬರ್ತಾ ಇದ್ದಾರೆ. ಇಲ್ಲೆಲ್ಲ ಮನೆಗಳು ಕೊಚ್ಚಿ ಹೋಗಿದೆ ನೀರಲ್ಲಿ, ಮುಳುಗಿ ಹೋಗಿದೆ ನೀರಲ್ಲಿ ಮನೆಗಳು. ನೋಡಿ, ಮನೆಗಳು ಹೇಗೆ ಮುಳುಗಿದೆ ಅಂತ. ಎಲ್ಲ ನೀರೇ ಆವರಿಸಿದೆ. ಇಲ್ಲಿ ಕೂಡ ನೀರು, ಈ ನದಿಯ ನೀರೆಲ್ಲ ಮೇಲೆ ಬಂದಿದೆ. ಫುಲ್ಲು ನದಿಯ ನೀರು. ಇಲ್ಲೆಲ್ಲ ನೋಡಿ, ಮಳೆ ಬಿಡ್ತಾನೆ ಇಲ್ಲ, ಇನ್ನೂ ಸಹ ಮಳೆ ಸುರಿತಾ ಇದೆ. ಅದೇ ದೊಡ್ಡ ಕಷ್ಟ ಆಗಿದೆ. ಈ ಟೀಮ್ರವರು ಚರ್ಚಿನ ಒಳಗಡೆ ಕೊಂಡೋಗಿದ್ದಾರೆ, ಅಲ್ಲಿ ನೀರು ಬಂದಿದೆ. ಜನಗಳಿಗೆ ರೆಸ್ಕ್ಯೂ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಜನಗಳು ಇನ್ನೂ ಸಹ ಮನೆ ಒಳಗಡೆ ಇದ್ದಾರೆ. ಅವರಿಗೆ ಸುರಕ್ಷಿತ ಸ್ಥಳಕ್ಕೆ ಕೊಂಡೋಗ್ತಾ ಇದ್ದಾರೆ. ನೋಡಿ, ಇದು ಚರ್ಚಿನ ಒಳಗಡೆ. ಇಲ್ಲೆಲ್ಲ ಕಾರೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಚರ್ಚ್. ಎಲ್ಲ ಚರ್ಚ್ ಸುತ್ತ ಆವರಿಸಿದೆ ನೀರು. ಇಲ್ಲಿ ನೋಡಿ, ಫುಲ್ ನೀರೇ ನೀರು. ನನ್ನ ಕಾರ್ ಇಲ್ಲಿ ತಂದಿದ್ರೆ ಏನಾಗ್ತಿರ್ಲಿಲ್ಲ. ಹೋಗಣ್ಣ ಬೇಗ. ಎಲ್ಲಿ ದೋಣಿ? ನೋಡಿ, ಇವರ ಮನೆ ನೋಡಿ. ಇವರೊಬ್ಬರು ಪಾಪ ಬೊಬ್ಬೆ ಹಾಕ್ತಾ ಇದ್ದಾರೆ. ಎಲ್ಲ ನೀರು ತುಂಬಿ ಹೋಗಿದೆ ನೀರು. ಇವರ ಮನೆಯಲ್ಲಿ ಸಹ ನೀರು ಬಂದಿದೆ. ಇವರು ಸಹ ಟೆನ್ಷನ್ ಆಗ್ತಾ ಇದೆ ನೋಡಿ. ಏನು ಮಾಡುವುದು ಪಾಪ, ಯಾರ ಹತ್ರ ಹೇಳುವುದು ಅವರವರ ಕಷ್ಟ. ಮನೆ ಬಿಟ್ಟು ಹೋಗ್ಲಿಕ್ಕೆ ಸಹ ಟೆನ್ಷನ್ ಆಗ್ತದೆ. ಯಾರಿಗೆ ಮನೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗ್ತದೆ? ಅಲ್ಲಿ ಕೂಡ ನೀರು ನೋಡಿ, ಎಲ್ಲ ಸುತ್ತಮುತ್ತಲೂ ನೀರು. ಇಲ್ಲಿ ನೋಡಿ, ಎಷ್ಟೆಲ್ಲ ನೀರು ಬಂದಿದೆ ನೋಡಿ ಇಲ್ಲಿ. ಹೇಗೆ ಹೋಗುವುದು ನೀವೇ ಹೇಳಿ. ಏನಾದರೂ ಪರಿಹಾರ ಇದ್ದರೆ ಹೇಳಿ. ಶಿಫ್ಟ್ ಮಾಡಬೇಕಾಗ್ತದೆ.
ನೋಡಿ, ಎಲ್ಲ ನೀರೇ ನೀರು. ನೋಡಿ, ಎಷ್ಟು ನೀರು, ಸ್ವಲ್ಪ ನೀರ? ನೋಡಿ, ಎಷ್ಟು ನೀರು. ಇವರ ಮನೆಗೆ ನೋಡಿ, ಕಂಪೌಂಡಿನ ಒಳಗಡೆ ಹೋಗಿದ್ದೀವಿ. ನೀರು, ಎಷ್ಟು ನೀರು ಬಂದಿದೆ. आप शिफ्ट करो भैया, टीम में जाओ, शिफ्ट करो। पानी जा रहा, ज़्यादा हो रहा है।
ज्यादा हो रहा है।
हाँ।
ज्यादा।
हाँ, ज़्यादा हो रहा है पानी।
ज्यादा हो रहा है।
अभी क्या करेगा?
क्या करें?
कहाँ रुकेगा?
रुकने को ऊपर वाला के हाथ में है।
<laughs> ऊपर वाला क्या बोलता है, वही करने का ना।
या।
ಇಲ್ಲೇ ಬಾಕಿ ಮನೆಯ ಒಳಗಡೆ ಎಲ್ಲ ನೀರು ನೋಡಿ, ಇಡೀ ರೋಡಲ್ಲಿ ನೀರು. ಏನು ಮಾಡುವುದು? ಭಾರಿ ಬೇಜಾರಿನ ಸಂಗತಿ. ಇಲ್ಲೆಲ್ಲ ಇವಾಗ ದೋಣಿ ಬರಲಿಕ್ಕೆ ಶುರು ಆಗಿದೆ. ಪೊಲೀಸ್ ಟೀಮ್ ಬಂದಿದೆ ರೆಸ್ಕ್ಯೂ ಮಾಡಲಿಕ್ಕೆ. ನಾನು ಕೇಳಿದ್ದೆ, ಡ್ಯಾಮಿದು ನೀರು ಬಿಡುವಾಗ ಯಾಕೆ ಇನ್ಫಾರ್ಮ್ ಮಾಡಲಿಲ್ಲ ಅಂತ. ಯಾಕೆ ಅಂದರೆ ಅವರಿಗೆ ಸಹ ಗೊತ್ತಿಲ್ಲ ಅಂತ. ಅದು ನೀರು ಫುಲ್ಲಾಗಿದೆ ಡ್ಯಾಮಲ್ಲಿ. ಅದಕ್ಕೆ ಅವರು ಸಹ ಹೇಳಲಿಕ್ಕೆ ಸಹ ಆಗೋದಿಲ್ಲ. ಅದು ಮಳೆ ಕಡಿಮೆ ಆಗಬೇಕು, ಆವಾಗ ಮಾತ್ರ ನೀರು ಕಡಿಮೆ ಆಗ್ಬೋದು. ಎಲ್ಲ ಬಾಳೆ ತೋಟ ಎಲ್ಲ ಹೋಗಿದೆ ನಮ್ಮದು, ನೀರಿನ ಒಳಗಡೆ ಇದೆ ಇವಾಗ. ನೋಡಿ, ಜಾಸ್ತಿ ಜಾಸ್ತಿ ಆಗ್ತಾ ಇದೆ ನೀರು. ನಂದು ಗಾರ್ಡನ್ ಇದು, ಮನೆಯ ಗಾರ್ಡನ್ ನೋಡಿ, ಇದೆಲ್ಲ ನೀರು. ಏನು ಮಾಡುವುದು? ಎಲ್ಲ ನೀರು, ನೀರೇ ನೀರು. ಯಾವ ಕಡೆ ಯಾವ ಕಡೆ ಎಲ್ಲ ನೋಡಿದರೆ ನೀರು. ಇಲ್ಲಿ ಕೂಡ ಒಳಗಡೆ ನೀರು. ಆ ಅಂದೆನ ಕಾರ್ ಬಾಕಿ ಉಂಡಿಯೇ, ಅವು ಇಲ್ಲದ ಉಲಾಯಿ ಉಂಡಿಯೇ.
ನೀರು
ನೀರಿತ್ತೆ ಗೊತ್ತಿಜ್ಜಿ ನನ್ನ ದೆಪ್ಪೆರಲ ಆಪು ಜೊತೆ ಸೀಸ ಇತ್ತೆ ಇಂಜಿನ್ ಸೀಸ್ ಅವತ್ತೆ ಮಲ್ತುಂಡ. ಆ ಅವಕ್ಲು ಇನ್ಫಾರ್ಮ್ ಮಲ್ತು ಜರತೆ ಡ್ಯಾಮ್ ದಕ್ಲು. ಆ ಎಂದ ಅವು ಯಾನ್ ಕಾಲೇಜ್ ಪೋಯಿ, ಯಾನ್ ಬೇಲೆ ಪೋಯಿನಿ ಕಾಂಡೆ. ಜಾಸ್ತಿ ಅವನುಂಡೆ, ನೀರು ಜಾಸ್ತಿ ಆಗ್ತಾ ಇದೆ ಅಂತೆ. ನೋಡಿ, ಎಲ್ಲ ಜಾಸ್ತಿ ಆಗ್ತಾ ಇದೆ ನೀರು, ದೊಡ್ಡ ಸಮಸ್ಯೆ. ಇದೆಲ್ಲ ನಮ್ಮ ಏರಿಯಾ.
ನೋಡಿ, ಪಾಪ ಮೀನು ಹಿಡಿಯಲಿಕ್ಕೆ ಹೋಗ್ತಾ ಇದ್ದಾರೆ. ನೋಡಿ ಇವರದ್ದು ಅವಸ್ಥೆ ನೋಡಿ. ಮೀನು ಈ ಮಳೆಯಲ್ಲಿ ನೆರೆಯಲ್ಲಿ ಇವರು ಮೀನು ಹಿಡಿಯುವ ಚಿಂತೆ ಇವರಿಗೆ. ಊರು ಊರು ಮುಳುಗಿ ಹೋಗ್ತಾ ಇದೆ, ಇವರು ಮೀನು ಹಿಡಿಯಲಿಕ್ಕೆ ಹೋಗ್ತಾ ಇದ್ದಾರೆ. ಏನು ನಿಮ್ಮ ಅಭಿಪ್ರಾಯ? ಹೇಳಿ, ನಿಮ್ದು ಅಭಿಪ್ರಾಯ ಹೇಳಿ.
ಎಂತ ಹೇಳುದು ನಾವು?
ಹೇಗೆ ನಿಮಗೆ ಹೇಗೆ ಆಗ್ತದೆ? ಊರು ಮುಳುಗ್ಬಹುದಾ?
ಗೊತ್ತಿಲ್ಲ.
ಗೊತ್ತಿಲ್ವಾ?
ನಮ್ಗೆ ಏನು ಚಿಂತೆ ಇಲ್ಲ ಮುಳುಗಿದರೆ.
ಯಾಕೆ?
ಮುಳುಗಿ ಹೋಗ್ಲಿ.
ಮುಳುಗಿ ಹೋಗ್ಲಿ ಅಲ್ಲ. ನೀವು ಯಾವಾಗ ಯಾವ ಕಡೆ ಇವಾಗ ಹೋಗುವುದು? ಎಲ್ಲಿ ಹೋಗುತ್ತೀರಿ?
ಈಗ ಅಲ್ಲಿ.
ಏನಿದೆ ಅಲ್ಲಿ?
ಅಲ್ಲಿ ಡೀಸೆಲ್ ತರ್ಲಿಕ್ಕೆ.
ಡೀಸೆಲ್ ಯಾವುದಕ್ಕೆ? ಇದು ಇಂಜಿನ್ ಸ್ಟಾರ್ಟ್ ಮಾಡ್ಲಿಕ್ಕೆ?
ಹೌದು.
ನೀರು ತೆಗೆಯುವ ಯೋಚನೆಯಾ?
ಹೌದು, ಖಾಲಿ ಮಾಡ್ಲಿಕ್ಕೆ.
ಖಾಲಿ ಮಾಡ್ಲಿಕ್ಕೆ. ಓ, ಹಾ, ಇವರು ಖಾಲಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ನೋಡಿ. ಇವರದ್ದು ಪಾಪ ಆಕ್ಟಿವಾ ಇಲ್ಲೇ ಬಿಟ್ಟು ಬಂದ್ರು, ಮುಂದೆ ಬರೋದಿಲ್ಲ ಆಕ್ಟಿವ್ ಎಲ್ಲ. ಅಲ್ಲಿ ಒಂದು ನೋಡಿ ದೋಣಿ ಬರ್ತಾ ಇದೆ, ಮೀನು ಹಿಡಿತಾ ಇದ್ದಾರೆ. ಕೆಲವರಿಗೆ ಖುಷಿ ಮೀನು ಹಿಡಿಯುವುದು. ನೋಡಿ, ಝೂಮ್ ಮಾಡ್ತಾ ಇದ್ದೇನೆ, ಮೀನು ಹಿಡಿತಾ ಇದ್ದಾರೆ ನೋಡಿ. ಇದೆಲ್ಲ ನೋಡಿ, ಆಕ್ಟಿವಾ ಇಲ್ಲೇ ತನಕ ಬರುತ್ತದೆ. ಆಕ್ಟಿವಾ ಮುಂದೆ ಹೋದರೆ ಇಂಜಿನ್ ಸೀಸ್ ಆಗಬಹುದು. ಎಲ್ಲಿ ಕೊಂಡೋಗುದು ಆಕ್ಟಿವಾ? ಈ ನೀರಲ್ಲಿ ಕೊಂಡೋಗ್ಲಿಕ್ಕೆ ಆಗ್ತದೆಯಾ? ಆಗುದಿಲ್ಲಲ್ಲ. ನೋಡಿ ಇವರು ನೋಡಿ, ಸಣ್ಣ ಹುಡುಗಿ ನೀರಿನ ಮಧ್ಯದಲ್ಲಿ ಹೋಗ್ತಾ ಇದ್ದಾಳೆ. ಮೀನು ಹಿಡಿಯುವವರು ಇವರು. ಎಷ್ಟೊಂದು ಬ್ಯೂಟಿಫುಲ್ ಆಗಿ ಎಂಜಾಯ್ ಮಾಡ್ತಾರೆ ನೋಡಿ. ಇವರ ಲೈಫೇ ಒಂದು ಎಂಜಾಯ್. ಮೀನು ಸಿಕ್ಕಿತಾ? ಓ ಅಮ್ಮ, ಮೀನು ಸಿಕ್ಕಿತಾ? ಇಲ್ಲಿ ಬಾ, ದೋಣಿ ತಕೊಂಡು ಬಾ ಸ್ವಲ್ಪ. ಇಲ್ಲಿ ಬಾ ಅಂತೆ, ಇಲ್ಲಿ ಬಾರ, ಇಲ್ಲಿ ಬಾರ. ಕೊಂಡೋಗ್ದಿಲ್ವಾ ದೋಣಿ? ನೋಡಿ ಇವರ ದೋಣಿ ನೋಡಿ, ಎಷ್ಟು ಮೀನು ಇದೆ ನೋಡಿ. ಇವರ ದೋಣಿ ನೋಡಿ ಹೇಗಿದೆ ಅಂತ ನೋಡಿ. ದೋಣಿಯಲ್ಲಿ ಮೀನು, ಎಷ್ಟು ಮೀನು ಸಿಕ್ಕಿದೆ ನೋಡಿ. ದೋಣಿ ಮೀನು ಸಿಗ್ಲಿಲ್ವಾನ? ಮತ್ತೆ ಎಲ್ಲಿ ಹೋಗಿದ್ದು? ಹೌದಾ?
ನಿಮ್ಗೀಗ ಮುಳುಗಿ ಬಿಡ್ತೇನೆ ನೋಡಿ.
ಹಾ ಹಾ. ಯಾವುದಿಲ್ವಾ ಮೀನು? ಅದು ಇದಾಕು, ನೆಟ್ಟಾಕು, ಸಿಗುದಿಲ್ವಾ?
ಸಿಕ್ಕಿದೆ ಅಂತ ಹೇಳಿದ್ರೆ ಹಾಗೆ ಸ್ವಲ್ಪ.
ಹೌದಾ?
ನಿಲ್ಲುಲ ನಿಲ್ಲುಲ ನಿಲ್ಲುಲ.
ಹೋಗುದಿಲ್ಲ, ಹೋಗುದಿಲ್ಲ ಆಚೆ.
ಹೋಗುದಿಲ್ಲ. ಇದು ಕಂಪನಿ ಯಾವುದು ನಿಮ್ದು ಮುಳುಗಿದೆ? ಜಿಯಾ ಫರ್ನಿಚರ್. ಎಷ್ಟು ನೀರಿದೆ ತೋರಿಸು.
ನೋಡಿ, ನೀವೇ ಬನ್ನಿ, ನೋಡಿ.
ಹೌದಾ? ಕಂಪನಿದು ಫರ್ನಿಚರ್ ಎಲ್ಲ ಮುಳುಗಿತಾ? ಇದು ಯಾರ್ದು, ನಿಮ್ದು ಕಂಪನಿಯಾ?
ನಮ್ಮದು.
ಹೌದಾ? ನಿಮ್ಮ ತಂದೆಯವರದ್ದು ಕಂಪನಿಯಾ? ಏನು ಮಾಡುದು ಇವಾಗ ಫರ್ನಿಚರ್ ಎಲ್ಲ ಮುಳುಗಿದ್ರೆ?
ಫರ್ನಿಚರ್ ಮುಳುಗಿದ್ರೆ ಒಂದನ್ನು ಮಾಡಿ.
ಅದು ಕೊಡೆ ಸರಿ ಇಡು, ಕೊಡೆ ಕರೆಕ್ಟ್. ಏನು ಮಾಡುದು ಇವಾಗ?
ಈಗ ನಾವು ಏನು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ ಈಗ.
ಫರ್ನಿಚರ್ ಎಲ್ಲ ಹಾಳಾಯ್ತಾ?
ಎಲ್ಲ ಹಾಳಾಗ್ತಾ ಉಂಟು.
ಹೌದಾ? ಶಾ, ಪಾಪ ಅವರಿಗೆ ತುಂಬ ಲಾಸ್ ಆಯ್ತಲ್ಲ? ಹಾ.
ಎಷ್ಟು 70, 80 ಅಂತ ಸೋಫಾಗಳು ಬಂದಿತ್ತು, ಈಗ ಮಾಡ್ಲಿಕ್ಕೆ ಆಗ್ತಿಲ್ಲ.
ಹೌದಾ? 80 ಸೋಫಾ ಹೋಯ್ತಾ? ಶಾ, ಇದು ನೋಡಿ, ಇಲ್ಲಿ ಫರ್ನಿಚರ್ ಮುಳುಗಿ ಹೋಗಿದೆ. ಪಾಪ ಇವರದು ನೀರು ನೋಡಿ, ಎಲ್ಲ ಫರ್ನಿಚರ್ ನೀರು ಸಮಪಾಲು ಆಗಿ ಹೋಗಿದೆ. ದೊಡ್ಡ ಒಂದು ಸಮಸ್ಯೆ ನೀರಿನಿಂದ. ಇವಾಗ ಸಹ ಮಳೆ ಬಿಡ್ತಾ ಇಲ್ಲ, ಮಳೆ ಕಂಟಿನ್ಯೂಸ್ ಬರ್ತಾ ಇದೆ ಅಲ್ಲ?
ಹೌದು.
ಏನು ಮಾಡುದು ಮಳೆ ನಿಲ್ಲಿಕ್ಕೆ?
ಏನು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ದೇವರು ಕೊಟ್ಟ ದಯ.
ದೇವರು ಕೊಟ್ಟ ದಯ ಅಲ್ಲ. ಅವನು ನೋಡು, ಫರ್ನಿಚರ್ ಪಾಪ ನೋಡ್ಲಿಕ್ಕೆ ಹೋಗಿದ್ದಾನೆ.
ಅವರು ಹೊಟ್ಟೆ ಗುಜಿರಿಯಪ್ಪ. ಅವನಿಗೆ ಏನು ಕೂಡ ಮಾಡುದೇ ಇಲ್ಲ ಅವನು.
ಹೊಟ್ಟೆ ಗುಜಿ- ಹೌದಾ? ಅಲ್ಲಿ ಆನೆ ಇರ್ಬೋದು, ಜಾಗ್ರತೆ. ನೋಡಿ, ಎಲ್ಲ ಫರ್ನಿಚರ್ ಮುಳುಗಿ ಹೋಗಿದೆ.
ಇಲ್ಲಿ ಡಬ್ಬ ಇಟ್ಟಿದ್ದಾರೆ ನೋಡಿ, ನೀವು ಬೇಕಾದ್ರೆ ನೋಡಿ.
ಹೌದು.
ಡಬ್ಬ ಇಟ್ಟಿದ್ದಾರೆ, ಡಬ್ಬಗಳು ಮುಳುಗಿ ಹೋಗಿದೆ.
ಹೌದಾ? ಶಾ, ಫರ್ನಿಚರ್ ಎಲ್ಲ ನೀರು ಸಮಪಾಲು ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಏನಾಗಿದೆ ಅಂತ ನಮ್ಮ ಹುಡುಗ ಹೇಳ್ತಾನೆ ಇವಾಗ, ಪುಟ್ಟ ಮಗು. ಹೇಳು, ಏನು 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 ಮಾಡುದು? ಎಷ್ಟು ಮುಳುಗಿ ಹೋಗಿದೆ ಸ್ವಲ್ಪ ವಿವರಣೆ ಕೊಡು.
1 ಲೀಟರ್ನಷ್ಟು ನೀರು ಮುಳುಗೋಗಿದೆ.
ಹೌದಾ?
1 ಮೀಟರ್.
ಇವಾಗ ಏನು ಇದು ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ ಇನ್ನು?
ಇನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ದೇವರು ಕೊಟ್ಟ ದಯ.
ದೇವರು ಕೊಟ್ಟ ದಾಯಲ್ಲಿ ಎಷ್ಟು ಲಾಸ್ ಆಯ್ತು ಇವರಿಗೆ ಪಾಪ?
80 ಸೋಫಾಗಳು.
80 ಸೋಫಾ ಲಾಸ್ ಆಯ್ತು. ಶಾ, ನೀರೇ ನೀರಲ್ಲ. ನಿಮ್ದು ಕಂಪನಿ ಅಲ್ಲ, ನಿಮಗೆ ಬೇಜಾರಾಗುದಿಲ್ವಾ?
ಬೇಜಾರಾಗ್ತದೆ.
ಅಲ್ಲ, ಅವನು ನೋಡು, ಅವನ ಹೆಸರೆಂತದು?
ಅವನ ಹೆಸರು ಡಿಜೆ ಮುರ್ಷಿದ್ ಅಂತ.
ಡಿಜೆ ಮುಷಿದ್ದ. ಅವನು ಡಿಜೆ ಪ್ಲೇ ಮಾಡುದಾ?
ಆ.
ಇಲ್ಲಿ ನೋಡಿ.
ಯೂಟ್ಯೂಬ್ನೆಲ್ಲ ಬರ್ತದೆ ಅವನು.
ಆ?
ಯೂಟ್ಯೂಬ್ನೆಲ್ಲ ಬರ್ತದೆ ಅವನು.
ಹೌದಾ? ಅವನು ಯೂಟ್ಯೂಬ್ ಚಾನಲ್, ಇದು ಚಾನಲ್ ಇದೆಯಾ?
ಹಾ.
ಯಾರು ಇವರೆಲ್ಲ? ಇವರೆಲ್ಲ ಫ್ರೆಂಡ್ಸಾ ನಿನ್ನ ಚಡ್ಡಿ ದೋಸ್ತುಗಳು?
ಆ, ಚಡ್ಡಿ ದೋಸ್ತುಗಳು. ಅವರ ಮನೆಯೆಲ್ಲ ಮುಳುಗೋಗಿದೆ. ಬನ್ನಿ, ಇಲ್ಲಿ ನೋಡಿ, ನೋಡಿ, ರೋಡಿಗೆ ಬಂದಿದೆ.
ಇದು ದೋಣಿ ನೋಡಿ.
ನೋಡಿ, ಇವನ ಹೆಸರು ಮಂಜು ಅಂತ.
ಇವರು ಹಾ ಹಾ ಹಾ
ಇವರ ಫ್ರೆಂಡ್ಸ್ಗಳು. ಇವರಿಬ್ಬರು. ಮತ್ತೆ ದೋಣಿ ನೋಡಿ, ದೋಣಿಯ
ದೋಣಿನ ಮೇಲೆ ನೀರಲ್ಲ, ದೋಣಿ ಹೋಗ್ತಾ ಇದ್ದಾರೆ ದೋಣಿಯಲ್ಲಿ ಅಲ್ಲ.
ದೋಣಿ ರೋಡಿನ ಮೇಲೆ ಬಂದು ನಿಂತಿದೆ ನೋಡಿ, ಇದು ರೋಡ್ ಆಗಿದೆ, ರೋಡಿನ ಮೇಲೆ ಹೋಗಿ
ಲಾಗತ್ ಲಾಗತ್.
ನೋಡಿ.
ಏ ಏ ಏ ಏ ಏ ತೈ.
ಮಳೆಗಳಿಗೆ ಎಲ್ಲರೂ ಆಟಾಡ್ತಿದ್ದಾರೆ ನೀರಲ್ಲಿ.
ಹಾ, ಯಾರು ಆಟ ಆಡ್ತಾ ಇದ್ದಾರೆ? ಎಲ್ಲ ಆಟ ಆಡ್ತಾ ಇದ್ದಾರಲ್ಲ, ಅವರು ಖುಷಿ ಆಯ್ತು.
ನೋಡಿರಿ, ಎಷ್ಟು ಜನ ಸ್ವಿಮ್ಮಿಂಗ್ ಎಲ್ಲ ಮಾಡ್ತಿದ್ದಾರೆ ಈ ಮಳೆಗಾಲದಲ್ಲಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಸ್ಪಾಟ್ ಅವರು.
<laughs> ಮತ್ತೆ ಸಹ ಧೈರ್ಯದಲ್ಲಿ ಮಾಡ್ತಾರಲ್ಲ.
ನೋಡಿರಿ, ಹೌದು, ಎಷ್ಟು ಧೈರ್ಯ ಇದೆ ಹಳ್ಳಿಗೆ. ಅಲ್ಲಿ ನೋಡಿ, ಹಿಂದೆಯಿಂದ ಒಬ್ರು ಬರ್ತಿದ್ದಾರೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ, ಹಸನ್ ಅಂತ.
<laughs>
ಅಲ್ಲಿ ಫಾರೂಕ್ ಅಂತ, ಅಲಿ ಅಂತ, ಶಫೀಕ್ ಅಂತ, ಮುನೀರ್ ಅಂತ, ಹಾಕಿ ಅಂತ ಜನಗಳಿದ್ದಾರೆ.
ಹಾ ಹಾ,
ಹಿಂದೆ ಇವರು ಇಸ್ಮಾಲಿ ಅಂತ, ಇವರ ಹೆಸರು ಇಸ್ಮಾಲಿ ಅಂತ.
ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ನೋಡಿ.
ಎಲ್ಲರೂ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವ ನನ್ನ ಗೆಳೆಯ. ಇವನ ಹೆಸರು ಇದು ಮುವಾಜ್ ಅಂತ. ನೋಡಿ ಎಂತ ಆಟ ನೀರಿನಲ್ಲಿ. ಎಂದ್ರಲ್ಲ ಕಾಕ. ಮನೆ ನಮ್ಮದೇ, ನಾವು ಬಾಡಿಗೆ ಕೊಟ್ಟಂತಹ ಮನೆ ಇದು. ನೋಡಿ, ಎಂತಹ ಬೇಸರದಲ್ಲಿದ್ದಾರೆ ಜನರು.
ದಿನ ಶಾಲೆಗೆ ರಜೆ ಸಿಕ್ಕಿತ್ತು?
ಒಂದಾರಿಂದ ಒಂದು ತಿಂಗಳು ರಜೆ ಸಿಕ್ತು ನಮ್ಮ ಶಾಲೆಗೆ.
ಹೌದಾ?
ಇದು ಒಂದು ತಿಂಗಳಾಗ ಬಂತು, ಈಗ ಉಂಟು ನೀರೆಲ್ಲ.
ಅಲ್ಲ, ಒಂದು ತಿಂಗಳಿಂದ ರಜೆ ಅಲ್ಲ, ನಿಮಗೆ ಭಾರಿ ಖುಷಿ ಅಲ್ಲ?
ಆದ್ರೂ ಕೂಡ ಇದು ಬೇಸರ.
ಯಾಕೆ ಬೇಸರ? ಇನ್ನೂ ಸ್ಪೆಷಲ್ ಕ್ಲಾಸ್ ಕರೀತಾರಲ್ಲ.
ಅದಲ್ಲ, ಇಡೀ ಕಂಪನಿ ಎಲ್ಲ ವೇಸ್ಟ್ ಆಯ್ತಲ್ಲ.
ಹೌದು, ಕಂಪನಿ ವೇಸ್ಟ್ ಆಯಿತು, ನೀರಿನಿಂದ ಸಮಪಾಲು ಆಗಿದೆ.
ನೋಡಿ ಏನೆಲ್ಲ ಆಗಿದೆ ಅಂತ. ಪಾಪ ಇವರಿಗೆ ರಜೆ, ಮಕ್ಕಳಿಗೆ ಜೂನ್ ತಿಂಗಳೇ ಇರಲಿಲ್ಲ, ತುಂಬ ರಜೆ ಸಿಕ್ಕಿದೆ ಜೂನ್ ತಿಂಗಳಲ್ಲಿ. ಭಾರಿ ಖುಷಿ ಈ ಮಕ್ಕಳಿಗೆಲ್ಲ.
ಸ್ಟಾರ್ಟ್ ಆಗಿದೆ.
1ರಿಂದ ಇವಾಗ ತನಕ ರಜೆನೇ ಅವರಿಗೆ ಮಂಗಳೂರಲ್ಲಿ, ಮಳೆಯಿಂದ, ಮಳೆ ಇದ್ದ ಕಾರಣ.
ಈಗ ಅವರು ಆ ಮನೆಯಲ್ಲಿ ಆಟ ಆಡ್ತಿದ್ದಾರೆ. ಅವರು ನೋಡಿ, ಅವನು ಮಳೆಯಲ್ಲಿ ಬರ್ತಾ ಇದ್ದಾನೆ.
ಮತ್ತೆ ಇವರು ಯಾಕೆ ನಿಂತಿದ್ದಾರೆ, ಈ ರೂಮಿನವರು?
ಈ ರೂಮಿನವರು.
ಬಾಡಿಗೆಯವರಲ್ಲ?
ಆ, ಬಾಡಿಗೆ ಅವರು.
ಹೋಗ್ಲಿಕ್ಕೆ ಎಲ್ಲಿ ಸಹ ಆಗುದಿಲ್ಲ ಅವರಿಗೆಲ್ಲ.
ಆ ಮನೆ ನಮ್ಮದೇ.
ಹೌದು.
ನಾವು ಬಾಡಿಗೆ ಕೊಟ್ಟದ್ದು.
ಹೌದಾ?
ಈ ಜಾಗ ಎಲ್ಲ ನಮ್ಮದೇ.
ಹೌದಾ? ಇದೆಲ್ಲ ನಿಮ್ದೆಯಾ? ಇದು ತೋಡಲ್ಲ ಮಾರ್ಯ, ಕೆರೆ ಅಲ್ಲ ಇದು.
ಈ ತೋಟನ ಆಚೆ.
ಹಾ, ಅದು ನಿಮ್ದು ಜಾಗ ಅಲ್ಲ. ಇವರಿಗೆಲ್ಲ ಎಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ನಮ್ಮ ಇಷ್ಟು ಜಾಗಗಳು ವೇಸ್ಟ್ ಆಗಿದೆ.
ಹೌದಾ? ಇಲ್ಲಿ ನೋಡಿ, ಇವರು ನಮ್ಮ ಹಿಂದಿಯವರು, ದೂರದ ಊರಿನಿಂದ ಬಂದವರು, ಎಲ್ಲ ಸ್ಟಕ್ ಆಗಿದ್ದಾರೆ.
ಎಲ್ಲ ಕಮ್ಮಿ ಆಗ್ತಾ ಉಂಟು. ಈಗ 6 ಗಂಟೆಗೆ ಮತ್ತೆ ಸ್ಟಾರ್ಟ್ ಆಗ್ತದೆ.
ವಾರ್ನಿಂಗ್ ಕೊಡ್ತಾರೆಯಾ?
ಈಗ ಎಲ್ಲರೂ ಸರ್ಕಾರದಿಂದ ಫೋನ್ ಬರ್ತಾ ಉಂಟು ಅಲ್ಲಿ ಇಲ್ಲಿ.
ಏನಂತ?
ಮನೆಯನ್ನು ಖಾಲಿ ಮಾಡಲಿಕ್ಕೆ DC ಮೊದಲೇ ಆರ್ಡರ್ ಕೊಟ್ಟಾಗಿದೆ.
ಏನು, ಯಾರ ಹೆಸರು? DC ಹೆಸರೇನು?
DC ಹೆಸರು ಅಂಬಡಗಸಿ. ಇವತ್ತು ನಾವು ತುಂಬಾ ಸ್ವಿಮ್ಮಿಂಗ್ಗಳನ್ನು ಮಾಡಿದ್ದೇವೆ.
ಎಲ್ಲಿ ಸ್ವಿಮ್ಮಿಂಗ್ ಮಾಡಿದ್ದು?
ಇಲ್ಲಿ.
ಇಲ್ಲಿಯಾ?
ಜಾಗದಲ್ಲಿ.
ಎಷ್ಟು ಸ್ವಿಮ್ಮಿಂಗ್ ಮಾಡಿದ್ದಿ?
10 ಸಲ.
10 ಸಲ ಮಾಡಿದ್ದಿ. ಇವಾಗ ಎಲ್ಲಿ ಹೋಗುದು ಕೊಡೆ ಇಟ್ಕೊಂಡು?
ನೀರನ್ನು ನೋಡ್ಲಿಕ್ಕೆ ಎಷ್ಟಿದೆ ಅಂತ.
ಹೌದಾ? ನೀವು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀರಾ? ನೀರು ಜಾಸ್ತಿ ಆಯ್ತಾ, ಕಡಿಮೆ ಆಯ್ತಾ?
ಈಗ ಆಗ ಜಾಸ್ತಿ ಇತ್ತು, ಈಗ ಕಮ್ಮಿ ಆಗ್ತಾ ಬಂತು. ಈಗ 6 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಜಾಸ್ತಿ.
ಅದು ನಿನಗೆ ಗೊತ್ತುಂಟು.
ನನ್ನ ಆಚೆ ಮನೆಯವರು, ಅವರ ಫ್ರೆಂಡ್ ಡ್ಯಾಮ್ ಅನ್ನು ನೀರು ಅವರ ಕೆಲಸದಲ್ಲಿದ್ದಾರೆ.
ಹೌದಾ? Okay okay.
ನೀರಿದೆ, ಹುಷಾರಾಗಿ ಎಲ್ಲರೂ ಸಹ.